ಸ್ನೇಹಿತರೆ, ಈಗ ಇದರಲ್ಲಿ ರಾಣಿ ಉಂಟು ನೋಡಿ ಇಲ್ಲಿ. ರಾಣಿ ನೊಣ ತೆಪ್ಪಗೆ ಕೂತಿದೆ ಒಂದು ಕಡೆ ನೋಡಿ, ಇಲ್ಲಿದೆ ನೋಡಿ. ಇಲ್ಲಿ ರಾಣಿ ನೊಣ ಸುಮ್ಮನೆ ಕೂತ್ಕೊಂಡಿದೆ ಸ್ನೇಹಿತರೆ. ಫ್ರೇಮಿನ ಬದಿಯಲ್ಲಿ ಹೋಯ್ತೀಗ. ಬಹುಶಃ ಆಚೆ ಬದಿ ಅದು ಅಡಗ್ತದೆ. ಇಲ್ಲಿದೆ ನೋಡಿ ಸ್ನೇಹಿತರೆ ರಾಣಿ ನೊಣ. ಇದು ಸಿಕ್ಕುವುದು ಹುಡುಕ್ಲಾಡ್ಲಿಕ್ಕೆಲ್ಲ ಭಾಳ ಕಷ್ಟ ಆಗ್ತದೆ. ಈಗ ಹುಡುಕಿ ತೋರಿಸ್ತಾ ಇದ್ದೇನೆ. ಇದು ರಾಣಿ ನೊಣ ಇಲ್ಲಿ ಕಾಣುವಂಥದ್ದು. ಈ ಫ್ರೇಮನ್ನು ನಾವು ಎತ್ತಿ ಸಣ್ಣ ಬಾಕ್ಸಿಗೆ ಇಡಬೇಕು. ನೋಡಿ ಇಲ್ಲಿ ನೋಡಿ, ಅದು ಓಡಾಡ್ತಾ ಉಂಟಲ್ಲ, ದೊಡ್ಡದುಂಟು ನೋಡಿ ಉದ್ದಾಗಿ, ಅದೇ ರಾಣಿ ನೊಣ. ನೋಡಿ ಇದು ರಾಣಿ ನೊಣ. ನೋಡಿ ಇದು ಇದು ನೋಡಿ, ಇದು ಇದು ರಾಣಿ ನೊಣ. ಚೆನ್ನಾಗಿ ಪರಿಚಯ ಮಾಡಿಕೊಳ್ಳಿ, ಹೆಚ್ಚು ಹೊತ್ತು ತೋರಿಸುವುದಿಲ್ಲ ಸ್ನೇಹಿತರೆ. ಈ ಏರಿ ಹೀಗೆ ಉಂಟು, ಈ ರೀತಿಯಲ್ಲಿ ಉಂಟು. ಇದನ್ನು ಈ ಬಾಕ್ಸಿಗೆ ನಾವು ಇಡಬೇಕು. ಆಗಲೇ ಒಂದಿಟ್ಟಿದ್ದೇವೆ, ಒಂದನ್ನಿಟ್ಟಿದ್ದೇವೆ. ಇದನ್ನು ಸಹ ಇಡುವ, ಮೆತ್ತಗೆ ತೆಗೆದಿಡುವ. ಇಲ್ಲಿಗೆ ಎರಡೇ ಏರಿ ಇಟ್ಟ ಹಾಗೆ ಆಯ್ತು ನಾವು. ಇದೊಂದು ಹಳೆಯ ಏರಿ ಇಟ್ಟಿದ್ದೇನೆ, ಇದು ಬೇಡ, ಇದನ್ನು ತೆಗೆದು ಕೆಳಗಿಡುವ, ಇದು ಬೇಡ, ಈ ಏರಿಯನ್ನೇ ಕೊಡೋದು ಬೇಡ. ಅದರ ಬದಲಿಗೆ ಇಲ್ಲೊಂದು ನೋಡಿ ಮೇಣದ ಹಾಳೆ ಕೊಟ್ಟಿದ್ದೇನೆ, ಇದು ಸಾಕು. ಇದನ್ನು ಹೀಗೆ ಕೊಡುವಂಥದ್ದು ಮೇಣದ ಹಾಳೆ. ಆಮೇಲೆ ಇನ್ನೆರಡು ಫ್ರೇಮ್ಗಳನ್ನು, ಖಾಲಿ ಫ್ರೇಮ್ಗಳನ್ನು ಕೊಡುವಂಥದ್ದು ಈಚೆ ಬದಿ. ಮತ್ತು ಇಲ್ಲಿಗೆ ಸಹ ಖಾಲಿ ಫ್ರೇಮನ್ನು ಕೊಡುವಂಥದ್ದು ಹೀಗೆ. ಆಮೇಲೆ ಮುಚ್ಚಳವನ್ನು ಮುಚ್ಚಿ. ಈಗ ಎರಡೇ ಎದೆ ಕೊಟ್ಟದ್ದು ಸಾಕು. ಬಾಕಿ ಉಳಿದವುಗಳು ನಮ್ಮ ಈ ಬಾಕ್ಸಿನಲ್ಲಿದೆ, ಎಂಟು ಫ್ರೇಮ್ನ ಬಾಕ್ಸ್ನಲ್ಲಿ. ಈಗ ನಾನಿಟ್ಟಂತಹದ್ದು ಆರು ಫ್ರೇಮಿನ ಬಾಕ್ಸು. ಇದರಲ್ಲಿ ನೋಡಿ ಮೂರು ಮತ್ತು ಎರಡು, ಐದು ಏರಿಗಳುಂಟು. ಈ ಐದು ಏರಿಗಳನ್ನು ಬದಿಗೆ ಸರಿಸಿಬಿಟ್ಟು ಆಚೆ ಬದಿಯಿಂದ ಅದಕ್ಕೆ ಮೇಣದ ಹಾಳೆಯನ್ನು ನಾವು ಕೊಡಬೇಕು, ಬಹಳ ಜಾಗರೂಕತೆಯಿಂದ. ನೆಕ್ಸ್ಟ್ ಇದರಲ್ಲಿ ರಾಣಿ ಸೆಲ್ಗಳನ್ನು ಮಾಡ್ತವೆ. ಎಂಟನೇ ದಿನಕ್ಕೆ ನಾವು ಗಮನಿಸುವಂಥದ್ದು. ಹೀಗೆ ಸ್ನೇಹಿತರೆ, ಇವತ್ತಿನ ದಿವಸ ಪಾಲು ಮಾಡೋದು ಹೇಗೆ ಅಂತ ಹೇಳಿ ನಾನು ತೋರಿಸಲಿಕ್ಕಿದ್ದೇನೆ. ಕುಟುಂಬವನ್ನು ಸರಿಯಾದ ರೀತಿಯಲ್ಲಿ, ಕುಟುಂಬದ ಪ್ರಜಾಸಂಖ್ಯೆ ಕಮ್ಮಿ ಇದ್ದು ಅಲ್ಲಿ ಗಂಡು ಹುಳಗಳು ಆಗಿದೆ ಅಂತಾದರೆ ಅದನ್ನು ಯಾವ ರೀತಿಯಾಗಿ ಪಾಲು ಮಾಡೋದು ಅಂತೇಳಿ, ಹಾಗೆ ಜಾಸ್ತಿ ಹುಳಗಳಿದ್ದಂತಹ ಪೆಟ್ಟಿಗೆಯನ್ನು ಯಾವ ರೀತಿ ಪಾಲು ಮಾಡೋದು ಅಂಥೇಳಿ ನಾವು ನೋಡುವ. ಈಗ ಪಾಲು ಮಾಡಿ ತೋರಿಸ್ತೇನೆ. ಇದೊಂದು ಪೆಟ್ಟಿಗೆಯನ್ನು ಈಗ ನೋಡಿ ತೆಗೆದಿಟ್ಟಿದ್ದೇನೆ. ಎರಡು ಫ್ರೇಮ್ಗಳನ್ನು ಈ ಬದಿಯಲ್ಲಿಟ್ಟಿದ್ದೇನೆ, ಒಂದನ್ನು ತೆಗೆದಿದ್ದೇನೆ. ಈಗ ಆ ತೆಗೆದಂತಹ ಎರಿ ಇಲ್ಲಿ ಉಂಟು.
ನೋಡಿ, ಇಲ್ಲಿದೆ. ಇದರಲ್ಲಿ ಏನಿಲ್ಲ. ಮೊನ್ನೆ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ, ಅದೇ ಪ್ರಕಾರ ಇದರಲ್ಲಿ ಕೂಡ ಏನಿಲ್ಲ. ಕಣ್ಣುಗಳೆಲ್ಲ ಫುಲ್ ಡ್ರೈ ಆಗಿದೆ. ಈ ಏರಿಯನ್ನು ನಾವು ತೆಗೆಯುವುದು, ಇದು ಬೇಡ ನಮಗೆ. ಕಟ್ ಮಾಡಿ ತೆಗೆದ್ರೆ ಒಳ್ಳೆಯದು. ಇದರಲ್ಲಿ ಇನ್ನು ಚಿಟ್ಟೆ ಹುಳಗಳೆಲ್ಲ ಆಗುವಂತಹ ಸಂಭವನೀಯತೆ ಇರ್ತದೆ, ಆದ್ದರಿಂದ ತೆಗೆಯದೇ ಒಳ್ಳೆಯದು. ನೋಡಿ, ಈ ರೀತಿಯಲ್ಲಿ ಉಂಟು. ನೋಡಿ, ಸ್ಪಷ್ಟವಾಗಿ ಕಾಣ್ತದೆ ಈಗ. ನೋಡಿ, ಏನಿಲ್ಲ ಕಣ್ಣುಗಳಲ್ಲಿ. ಎರಿಯು ಕೂಡ ಸ್ವಲ್ಪ ಮಟ್ಟಿಗೆ ಕಪ್ಪಾಗಿದೆ. ಇದರಲ್ಲಿ ಪ್ರಜಾಸಂಖ್ಯೆ ಜಾಸ್ತಿ ಇತ್ತು, ಇತ್ತೀಚೆಗೆ ಕಮ್ಮಿ ಆಯಿತು. ಸಾಧಾರಣ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಿಗೆ ಆಗುವಾಗ ಹುಳಗಳ ಸಂಖ್ಯೆ ಕಮ್ಮಿ ಆಗ್ತದೆ. ಪ್ರಕೃತಿಯಲ್ಲಿ ಆಹಾರ ಸಿಕ್ಕದೇ ಇರುವುದರಿಂದ ನಾವೆಷ್ಟು ಸಕ್ಕರೆ ನೀರನ್ನು ಕೊಟ್ಟರೂ ಕೂಡ ಅದಕ್ಕೆ ಅವು ಸ್ಪಂದಿಸೋದಿಲ್ಲ. ಉದರ ಪೋಷಣೆಗಾಗಿ ಮಾತ್ರ ನಾವು ಕೊಡುವಂಥದ್ದು. ಸ್ನೇಹಿತರೆ, ಈಗ ನಾವು ಮೂರು ಎದೆಯನ್ನು ತೆಗೆದು ಒಂದನ್ನು ಕಟ್ ಮಾಡಿ ಬಿಸಾಡಿದ್ದೇವೆ, ಎರಡನ್ನು ಅಲ್ಲಿ ಸಣ್ಣ ಬಾಕ್ಸಿಗೆ ಕೊಟ್ಟಿದ್ದೇವೆ. ಕೊಟ್ಟು ಅದರ ಮುಚ್ಚಳವನ್ನು ನಾವು ಹಾಕಿದ್ದೇವೆ. ಹಾಗೆ ಈಗ ಆ ಸ್ಥಳಕ್ಕೆ ಏಕೆ ಮೇಣದ ಹಾಳೆ ಈಗೇನು ಕೊಡೋದು ಬೇಡ, ಸೀದಾ ಈ ರೀತಿ ಖಾಲಿ ಫ್ರೇಮ್ಗಳನ್ನು ಇಟ್ಟು ಬಿಡೋದು. ಒಂದು ವಾರ ನೋಡೋದು. ಇನ್ನು ಹದಿನೈದು ದಿವಸಗಳು ಬೇಕು ಹೇಗಾದರೂ ರಾಣಿ ಬಂದು ಸೆಟ್ ಆಗಲಿಕ್ಕೆ. ಆದ್ದರಿಂದ ಈಗಲೇ ಕೊಡೋದು ಬೇಡ. ಇದರಲ್ಲಿ ಈಗ ತಯಾರು ಮಾಡ್ತವೆ ಅಂತ ಹೇಳಿ ಗ್ಯಾರಂಟಿ ಇಲ್ಲ. ತಯಾರು ಮಾಡದಿದ್ದರೂ ಅವರು ಅವರ ಅಳತೆಗೆ ಅದನ್ನು ತಯಾರು ಮಾಡ್ತವೆ. ಖಾಲಿ ಫ್ರೇಮ್ಗಳನ್ನು ಇಡೋದು ಈ ರೀತಿ. ಇದನ್ನು ನೋಡಿ, ಈ ರೀತಿ ಕಟ್ಟಿಟ್ಟಿದ್ದೇನೆ. ಇದನ್ನು ಕೊಂಡು ಹೋಗುವಂಥದ್ದು. ಕೊಂಡು ಹೋಗುವ ಈ ಪೆಟ್ಟಿಗೆ ಆರು ಫ್ರೇಮಿನದ್ದು ಇದು. ನೋಡಿ, ಮುಖದ್ವಾರವನ್ನು ಗಮನಿಸಿ. ಇಲ್ಲಿ ಹುಳಗಳು ಹೊರಗೆ ಬಾರದ ರೀತಿಯಲ್ಲಿ ಇದಕ್ಕೆ ಒಂದು ರಟ್ಟನ್ನು ಇಟ್ಟಿದ್ದೇನೆ ಇಲ್ಲಿ. ಹಾಗೆ ಗೇಟನ್ನು ಅಳವಡಿಸಿದ್ದೇನೆ. ಹೋಗಿ ಸ್ಟ್ಯಾಂಡಿನ ಮೇಲೆ ಎಲ್ಲಿ ಇಡುವುದು ಅಲ್ಲಿ ಇಡುವಾಗ ಇದನ್ನು ತೆಗಿಬೇಕು, ಈ ರಟ್ಟನ್ನು ತೆಗಿಬೇಕು, ಗೇಟ್ ಇರಬೇಕು. ಗೇಟನ್ನು ತೆಗೆಯೋದು ಬೇಡ, ಯಾಕೆಂದರೆ ಕುಪ ಕುಟುಂಬ ಗಾಬರಿಗೊಂಡು ಒಮ್ಮೆಲೆ ಎರಡು ಎರಡು ಫ್ರೇಮ್ ಆದದ್ದು ಅದು ನೋಡಿಕೊಂಡು ಗಾಬರಿ ಬೀಳ್ತದೆ, ಕುಟುಂಬ ಓಡಿ ಹೋಗುವ ಚಾನ್ಸ್ ಕೂಡ ಇರ್ತದೆ. ಆದ್ದರಿಂದ ಒಂದು ಹದಿನೈದು ದಿವಸಗಳವರೆಗೆ ಗೇಟನ್ನು ಅಳವಡಿಸುವಂಥದ್ದು. ನಾವೀಗ ಇದನ್ನು ತೆಗೆದುಕೊಂಡು ಹೋಗುವ. ಇದನ್ನು ಸಾಧಾರಣ ಒಂದು ಕಿಲೋಮೀಟ್ರ್ ಕಡಿಮೆಯಲ್ಲಿ ಒಂದು ಕಿಲೋಮೀಟ್ರ್ ದೂರ ನಾವು ತೆಗೆದುಕೊಂಡು ಹೋಗಿ ಇಡಬೇಕು. ಹಾಗೆ ಇಲ್ಲಿ ಸ್ಕೂಟರಲ್ಲಿ ಇಟ್ಟಿದ್ದೇನೆ, ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ನಮ್ಮ ಹತ್ತಿರದ ಸಂಬ ಸಂಬಂಧ ಆಗಬೇಕು ಸಹ. ಅವರು ನಮ್ಮ ನೆರೆಯ, ಅದಕ್ಕಿಂತ ಆತ್ಮೀಯರು, ನೆರೆಕರೆ ಮನೆ ಹತ್ತಿರದವರು. ಅಲ್ಲಿಗೆ ಕೊಂಡೋಗ್ತಾ ಇದ್ದೇನೆ. ಅವರ ಮನೆ ಕೂಡ ಹತ್ತಿರ ಬರ್ತಾ ಉಂಟು. ಸಾಧಾರಣ ಮನೆಯಿಂದ ನೇರ ದೂರ ಒಂದು ಕಿಲೋಮೀಟ್ರ್ ಆಗಬಹುದು, ನೇರ ದೂರ. ಹಾಗೆ ಮಾರ್ಗದಲ್ಲಿ ಆಗುವಾಗ ಒಂದೂವರೆ ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿ ನಾವು ಇಡುವ. ಅಲ್ಲಿ ಮನೆ ಕಾಣ್ತಾ ಉಂಟು ಸ್ನೇಹಿತರೆ, ತಲುಪಿದೆ. ಆದಷ್ಟು ಮೆಲ್ಲಗೆ ಹೋಗಬೇಕು ಕುಟುಂಬವನ್ನು ಕೊಂಡೋಗುವಾಗ. ಇಡುವಾಗ ಕೂಡ ಇಡುವ ಕ್ರಮ ಕೂಡ ಉಂಟು. ಫ್ರೇಮ್ಗಳು ಪೂರ್ವ ಪಶ್ಚಿಮವಾಗಿ, ಅಂದರೆ ನಮ್ಮ ವಾಹನವು ಯಾವ ರೀತಿ ಯಾವ ಕಡೆಗೆ ಹೋಗ್ತದೆ ಆ ಕಡೆ ಅದರ ಮುಖ ಇರಬೇಕು. ಹಾಗೆ ಇದೇ ಮನೆ ಸ್ನೇಹಿತರೆ. ಇಲ್ಲಿ ನಾವು ಹತ್ತಿರ ಇಡುವ, ಈ ಗೇಟ್ ದಾಟಿದ ಹಾಗೆ ಇಲ್ಲೊಂದು ಗುಂಟೆ ಇದೆ, ಅಲ್ಲಿ ಇಡುವ. ಇವರು ಇಲ್ಲಿಯ ದನಿಗಳು. ಇವರ ಗುಂಟದಲ್ಲಿ ಅಲ್ಲಿ ಸ್ಟ್ಯಾಂಡ್ ಕಾಣ್ತಾ ಉಂಟು ನೋಡಿ. ಓ, ಅಲ್ಲಿ ಆ ಸ್ಟ್ಯಾಂಡಿನಲ್ಲಿ ಇಡ್ತೇನೆ. ಈಗ ಪಾಲು ಮಾಡಿದ ಮಾಡಿದಂಥ ಕುಟುಂಬದ ಎರಿ ಇದು. ಇದೊಂದು ಸ್ವಲ್ಪ ಬಿಸಿಲಿಗೆ ಇಡುವ ಅಂಥೇಳಿ ಇಲ್ಲಿಟ್ಟದ್ದು ನಾನು. ನೋಡಿ ಇದರಲ್ಲಿ ಏನುಂಟು ಅಂತೇಳಿ ಸ್ವಲ್ಪ ಗಮನ ಇಟ್ಟು ನೋಡುವ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಬಹಳ ಚಿಕ್ಕದಾಗಿ ಕಣ್ಣಿಗೆ ಕಾಣದಷ್ಟು ದೊಡ್ಡ ಚಿಟ್ಟೆ ಹುಳ. ಈ ಎರಿ ಈ ರೀತಿ ಆಗಲಿಕ್ಕೆ ಕಾರಣ ಏನು ಅಂಥೇಳಿ ಒಂದು ಕಾರಣ ಇದುವೇ, ನಮ್ಮ ಕಣ್ಣಿಗೆ ಕೂಡ ಕಾಣದಷ್ಟು ಸಣ್ಣದಾಗಿ ಇದು ಚಿಟ್ಟೆ ಹುಳದ ಮರಿ ಇದರಲ್ಲಿ ಉಂಟು. ಚಿಟ್ಟೆ ಹುಳ ಆಗಲಿಕ್ಕೆ ಶುರುವಾಗಿದೆ. ಹಾಗಾಗಿ ನೋಡಿ ಡಬ್ಬಿ ಮೇಲೆ ಹಾಕಿದ್ದೇನೆ, ಅದು ಕೂಡ ಈಗ ಕ್ಯಾಮರಾ ಕಣ್ಣಿಗೆ ಕೂಡ ಕಾಣ್ತಾ ಇಲ್ಲ. ಎಲ್ಲಿ ಉಂಟು? ಅತಿ ಸಣ್ಣದು ಅಂತ ಹೇಳಿದರೆ ಅತಿ ಸಣ್ಣದು. ಝೂಮ್ ಮಾಡಿ ಕ್ಲಿಯರ್ ಮಾಡಿ ನೋಡಿದರೆ ಅದು ಕಾಣುವುದಿಲ್ಲ. ನೋಡ ನೋಡಿ ಇಲ್ಲಿ ಸೈಡಲ್ಲಿ ಉಂಟು. ಚಲಿಸ್ತಾ ಉಂಟು ನೋಡಿ.
ನೋಡಿ ಇಲ್ಲಿ, ಇದು ಹೊರಗಿಂದ ನಮ್ಮ ಕಣ್ಣಿಗೆ ಇದು ಕಾಣುವುದಿಲ್ಲ, ಅತಿ ಚಿಕ್ಕದು. ನೋಡಿ ನೋಡಿ, ನಾನು ಝೂಮ್ ಮಾಡಿ ತೋರಿಸಿದ್ರೆ ಕಾಣ್ತಾ ಉಂಟಷ್ಟೆ. ಇನ್ನು ಇದರಿಂದ ಚಿಕ್ಕದು ಕೂಡ ಇರ್ತದೆ. ಇಂಥ ಕಾರಣಗಳಿಂದ ಎದೆಯನ್ನು ಎರಿಯನ್ನು ನಾವು ಖಾಲಿ ಮಾಡುವಂಥದ್ದು. ಕೆಲವು ಸಲ ಫಂಗಸ್ನಿಂದ ಖಾಲಿ ಮಾಡ್ತದೆ ಎರಿಗಳನ್ನು. ಹಾಗೆ ಎಲ್ಲ ಎರೆಗಳು ಇದೇ ರೀತಿ ಖಾಲಿಯಾದಾಗ ಮತ್ತು ಕುಟುಂಬವು ಪರಾರಿಯಾಗ್ತದೆ. ಹಾಗಾದ ಕಾರಣ ಹೀಗೆ ಈ ರೀತಿಯಾದಂಥ ಎರಿಗಳನ್ನು ನಾವು ಕಟ್ ಮಾಡಿ ತೆಗೆಯುವುದೇ ಉತ್ತಮ. ಕಟ್ ಮಾಡಿ ತೆಗೆದು ಅಲ್ಲಿಗೆ ಮೇಣದ ಹಾಳೆಯನ್ನು ಕೊಟ್ಟು ಹೊಸ ಎರಿಗಳನ್ನು ನಾವು ರಚನೆ ಆಗುವಂತೆ ನೋಡಿಕೊಳ್ಳುವಂಥದ್ದು. ಒಂದು ಕುಟುಂಬ ಪಾಲು ಮಾಡಿದ್ದನ್ನು ನೋಡಿದ್ರಿ, ಅದರಲ್ಲಿ ಪ್ರಜಾಸಂಖ್ಯೆ ಕಮ್ಮಿ ಇತ್ತು, ಅಂದರೆ ಹುಳಗಳು ಬ್ರೂಡಿನಲ್ಲಿ ಮಾತ್ರ ಇದ್ವು ಅಷ್ಟೇ. ಈಗ ಈ ಕುಟುಂಬ ಇನ್ನೊಂದಿದು, ಇದರಲ್ಲಿ ಕುಟುಂಬ ದೊಡ್ಡ ಕುಟುಂಬ, ಇದು ತುಂಬ ದೊಡ್ಡ ಕುಟುಂಬ, ಚುಚ್ಚುವುದು ಕೂಡ ತುಂಬ ಜಾಸ್ತಿ, ಹುಳಗಳು ಕೂಡ ತುಂಬ ಉಂಟು. ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಇದನ್ನು ಹೇಗೆ ಪಾಲು ಮಾಡುವ ನೋಡಿ ಸ್ನೇಹಿತರೆ. ಮುಚ್ಚಳದಲ್ಲಿ ಕೂಡ ಉಂಟು. ಇದೀಗ ಅಕ್ಟೋಬರ್ ತಿಂಗಳು, ಮುಚ್ಚಳದಲ್ಲಿ ಹುಳಗಳಾಗಿದೆ, ಸಖತ್ತು ಹುಳಗಳುಂಟು. ಇಲ್ಲಿ ಸೂಪರ್ನಲ್ಲೂ ಇದೆ, ಫೀಡಿಂಗ್ ಕೊಟ್ಟಂಥ ಗೆರಟೆಗಳು, ಸೂಪರ್ನಲ್ಲೂ ಹುಳಗಳಿದೆ, ಬ್ರೂಡಿನಲ್ಲೂ ಇದೆ. ಹಾಗೆ ಇದನ್ನೀಗ ನಾವು ಇದು ಎಂಟು ಫ್ರೇಮಿನ ಬಾಕ್ಸ್ ಆದ್ದರಿಂದ ಸರಿಯಾಗಿ ನಾಲ್ಕು ನಾಲ್ಕು ಡಿವೈಡ್ ಮಾಡುವ, ಉಳಿದಂತಹ ಫ್ರೇಮ್ಗಳಿಗೆ ಮೇಣದ ಹಾಳೆಯನ್ನು ನಾವು ಕೊಡುವ. ಈ ರೀತಿಯಾಗಿ ಮೇಣದ ಹಾಳೆಯನ್ನು ಮೊದಲೇ ಫ್ರೇಮ್ಗೆ ಕೊಟ್ಟು ರೆಡಿ ಮಾಡಿ ಇಟ್ಟುಕೊಳ್ಳುವಂಥದ್ದು. ಇದನ್ನು ಮತ್ತೆ ಎರೆ ಇಡುವಾಗ ಅದರ ಎಡೆಯಲ್ಲಿ ಇಡಬೇಕು, ಎಲ್ಲಿ ಆ ಜಾಗ ಯಾವುದು ಅಂತೇಳಿ ನೋಡಿ ಇಡಬೇಕು. ಈಗ ಇದರಲ್ಲಿ ಇಟ್ಟುಕೊಳ್ಳುವ ಸದ್ಯಕ್ಕೆ ಹೀಗೆ. ಅದು ಸಾಧಾರಣ ಈ ಸೈಡಿಗೆ ಬರ್ತದೆ, ಹೀಗೆ ಈ ಕಡೆಗೆ ಬರ್ತದೆ. ಇಲ್ಲಿ ಹೊಸ ಎರಿಗಳನ್ನು ಇಡ್ತೀವಿ. ಇದೊಂದು ಖಾಲಿ ಇರಲಿ, ತೊಂದರೆ ಇಲ್ಲ. ಇದು ನಮಗೆ ಅದಕ್ಕೆ ಕೊಡಲಿಕ್ಕೆ ಇದೊಂದು ಫ್ರೇಮು, ಒಂದೊಂದು ಸಾಕು. ಅದನ್ನು ಕಟ್ತದ ಅಂತ ನೋಡಿಕೊಂಡು ಮತ್ತೆ ಒಂದು ವಾರದಲ್ಲಿ ವಾಪಸ್ ಇನ್ನೊಂದಕ್ಕೆ ಕೊಡ್ಬೋದು, ಇನ್ನೊಂದು ಫ್ರೇಮಿಗೆ ಕೊಡ್ಬೋದು. ಈಗ ಒಂದು ಸಾಕು. ನೋಡಿ ಸ್ನೇಹಿತರೆ, ಯಾವ ರೀತಿಯಲ್ಲಿ ಹುಳಗಳು ಉಂಟು ಇದರಲ್ಲಿ. ತುಂಬ ಹತ್ತಿರ ಒತ್ತಡ ಒತ್ತಡವಾಗಿ ಕೂತುಕೊಂಡು ಉಂಟು. ಹಾಗೆ ಇದನ್ನೀಗ ನಾಲ್ಕು ನಾಲ್ಕು ಫ್ರೇಮನ್ನು ತೆಗೆದು ನಾವು ಪಾಲು ಮಾಡುವ. ನೋಡಿ ಇಲ್ಲಿಂದ ಇದು ಒಂದು, ಎರಡು, ಮೂರು, ನಾಲ್ಕು ಇಷ್ಟು ತೆಗಿಬೇಕು. ಮತ್ತು ನಾಲ್ಕು ಇರ್ತದೆ. ಹಾಗೆ ಇಲ್ಲಿವರೆಗೆ ಇಲ್ಲಿವರೆಗೆ ತೆರೀಬೇಕು. ಇಲ್ಲಿ ನಾಲ್ಕು ಇರ್ತದೆ. ಇದರ ನಂತರ ಮೇಣದ ಹಾಳೆ ಒಂದು ಕೊಟ್ಟು ಒಂದು ಫ್ರೇಮ್ ಇಡೋದು, ಆಮೇಲೆ ಮೂರು ಖಾಲಿ ಫ್ರೇಮ್ ಇಡೋದು, ಇದಕ್ಕೆ ಭರ್ತಿ ಮಾಡಬೇಕು. ಈಗ ಮಾಡುವ. ಸ್ವಲ್ಪ ಮಳೆ ಬರ್ತಾ ಉಂಟು, ಮಳೆ ಮೋಡ ಉಂಟು, ಮಳೆ ಹನಿತಾ ಉಂಟು. ಅದನ್ನು ನೋಡಿಕೊಂಡು ಪಾಲು ಮಾಡ್ತೇನೆ ನಾನೀಗ.
ಈಗ ನಾನು ಇಲ್ಲಿಂದ ಒಂದು ಫ್ರೇಮನ್ನು, ಮೊದಲಿನ ಫ್ರೇಮನ್ನು ತೆಗೆದೆ. ಇದರಲ್ಲಿ ಸಾಧಾರಣವಾಗಿ ನೋಡಿ ಹುಳಗಳಲ್ಲಿಗೆ ಹೋಯ್ತು. ಇದರಲ್ಲಿದ್ದ ಹುಳಗಳು ನೋಡಿ, ಇದರಲ್ಲೊಂದು ಗಂಡು ಹುಳ ಕಾಣ್ತಾ ಉಂಟು ನೋಡಿ ಇಲ್ಲಿ ಕಪ್ಪು, ಇದು ಗಂಡು ಹುಳ. ಗಂಡು ಹುಳ ಪರಿಚಯ ಇಲ್ಲದಂಥವರು ಹೊಸಬ್ಬರು ಪರಿಚಯಿಸಿಕೊಳ್ಳಿ. ನೋಡಿ ನೋಡಿ ಇಲ್ಲಿ ಅದು ಸೆರೆಯಲ್ಲೇ ಓಡ್ತಾ ಉಂಟು ನೋಡಿ. ಇದು ಗಂಡು ಹುಳ. ಇಂಥ ಹುಳಗಳಾದರೆ ಮಾತ್ರ ಪಾಲು ಮಾಡಲಿಕ್ಕೆ ಹೊರಡಬೇಕು, ಅಲ್ಲ ಇದ್ದರೆ ಪಾಲು ಮಾಡಬಾರ್ದು. ಏರಿ ಫುಲ್ಲು ಡ್ರೈ ಆಗಿದೆ, ಏನಿಲ್ಲ ಇದರಲ್ಲಿ ನೋಡಿ. ಸ್ವಲ್ಪ ಜೇನು ಮತ್ತು ಪರಾಗುಂಟ, ಅಂದರೆ ಬಿಸಾಡಬೇಕು ಅಂತ ಇಲ್ಲ, ಬಿಸಾಡುವ ಅಗತ್ಯ ಇಲ್ಲ, ಇಟ್ಟುಕೊಳ್ಳುವ. ಎರಡನೇ ಏರಿಯನ್ನು ನಾವು ತೆಗೆದಿದ್ದೇವೆ. ಈ ರೀತಿ ಉಂಟು ಹುಳಗಳು ಎರಡನೇ ಏರಿಯಲ್ಲಿ. ಇಲ್ಲಿ ಯಾವ ಡೈರೆಕ್ಷನಲ್ಲಿ ನಾವು ತೆಗೆದಿದ್ದೇವೆ ಅದೇ ಪ್ರಕಾರ ಅಲ್ಲಿ ಇಡಲಿಕ್ಕೆ ನೋಡಿ. ಈ ರೀತಿ ಇತ್ತು, ಈ ರೀತಿ ಇತ್ತು. ಇದನ್ನು ಅಲ್ಲಿಗಾಗುವಾಗ ಹಾಗೆ ಇಡಬೇಕು ನೋಡಿ, ಹೀಗೆ ಇಡಬೇಕು. ನನ್ನ ಎಡದ ಕೈ ನೋಡಿ, ಎಡದ ಕೈ, ಇದು ಬಲ ಕೈ, ಅದೇ ರೀತಿ ಬರಬೇಕು. ಇದರಲ್ಲಿ ರಾಣಿ ಕಾಣ್ತಾ ಇಲ್ಲ, ಮೆಲ್ಲಗೆ ಇಟ್ಟು ಬಿಡುವ. ಇಲ್ಲಿಟ್ಟೆವು. ಇನ್ನೀಗ ಮೂರನೇ ಫ್ರೇಮನ್ನು ತೆಗೆಯುವ, ಮೆಲ್ಲಗೆ ರಾಣಿ ಉಂಟಂತೇಳಿ ಹುಡುಕುವ. ಇದು ಮೂರನೇ ಫ್ರೇಮು, ತುಂಬ ಹುಳುಗಳು ಉಂಟು ಇದರಲ್ಲಿ. ಇದನ್ನು ಎತ್ತಿಬಿಟ್ಟು ರಾಣಿಯನ್ನು ಹುಡುಕುವ. ರಾಣಿ ಕಂಡ್ರೆ ತೋರಿಸ್ತೇನೆ. ಇವತ್ತು ರಾತ್ರಿಗೆ ಪತ್ರೊಡೆ ಮಾಡ್ತಾಳೆ ಅಂತ ಕಾಣ್ತದೆ, ಕೊಯ್ತಾ ಇದ್ದಾಳೆ.
ಇಂದಿಲ್ಲ, ಈಗ ರಜೆ ಸಿಕ್ಕಿದ್ದಮ್ಮ ನಂಗೆ.
ಕೆಸವಿನ ಸೊಪ್ಪು ಅಕ್ಕಿಯನ್ನೆಲ್ಲ ಹಾಕಿ ಮಾಡಿದೆ ನೋಡಿ. ಇಂಥ ಎಳೆ ಸೊಪ್ಪನ್ನು ಮಾಡಬೇಕು, ತುಂಬ ಚೆನ್ನಾಗಿ ಆಗ್ತದೆ.
ಎಲ್ಲಿ?
ಈ ಫ್ರೇಮ್ನಲ್ಲಿ ರಾಣಿ ಇದೆ ಸ್ನೇಹಿತರೆ. ಸ್ವಲ್ಪ ಗಲಿಬಿಲಿಗೊಂಡು ಮುಚ್ಚಳದ ಮೂಲೆಗೆಲ್ಲ ಓಡ್ತಾ ಉಂಟು. ನೋಡ್ತೇನೆ, ಸಿಕ್ಕಿದರೆ ತೋರಿಸ್ತೇನೆ.
ರಾಣಿ ಬಹಳ ಹುಳಗಳು ಗಲಿಬಿಲಿಗೊಳ್ತಾ ಇದೆ ಸ್ನೇಹಿತರೆ. ಆದ್ದರಿಂದ ರಾಣಿಯನ್ನು ತೋರಿಸಲಿಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ. ಅದೀಗ ಈ ಮುಚ್ಚಳದ ಎಡೆಯಲ್ಲಿ ಉಂಟಾ, ಈಗ ಫ್ರೇಮಿಗೆ ಫ್ರೇಮಲ್ಲೇ ಹೋಗಿದೆ ಅಂತೇಳಿ ಅಂದಾಜಾಗ್ತಾ ಇಲ್ಲ. ನೋಡಿ, ಮುಚ್ಚಳದಲ್ಲಿ ಕೂಡ ಮುದ್ದೆಯಾಗಿ ಕೂತ್ಕೊಳ್ತಾ ಉಂಟು. ಆದಷ್ಟು ಟ್ರೈ ಮಾಡಿದೆ ಕಾಣ್ತದ ಅಂತೇಳಿ, ಕಾಣಲಿಲ್ಲ. ಹೆಚ್ಚು ಹುಡುಕ್ಲಿಕ್ಕೆ ಹೋಗೋದು ಬೇಡ, ಭಾಳ ತೊಂದರೆ ಆಗ್ತದೆ. ಆದ್ದರಿಂದ ಈ ಪೆ ಇದನ್ನು ಸೆಟ್ ಮಾಡಿ ಮುಚ್ಚುವ ಈಗ ಮೊದಲು ಪೆಟ್ಟಿಗೆಯನ್ನು. ತುಂಬ ಲೇಟಾದರೆ ಈ ಬಾಕ್ಸಿಂದ ನೋಡಿ, ಇದು ಇದು ಪಾಲು ರಾಣಿಯನ್ನು ಈಗ ಪಾಲು ಮಾಡಿ ಹಾಕಿದ ಬಾಕ್ಸು. ಅದೇ ಪ್ರಕಾರ ಇಲ್ಲಿರುವಂಥದ್ದು ನಾನೀಗ ಪಾಲು ತೆಗೆದ ಬಾಕ್ಸು, ಮೂಲ ಬಾಕ್ಸ್ ಇದು. ನೋಡಿ, ಇದರಲ್ಲಿ ಈಗ ನಾಲ್ಕು ಫ್ರೇಮ್ಗಳನ್ನು ಮಾತ್ರ ಬಿಟ್ಟಿದ್ದೇನೆ. ಇದನ್ನೀಗ ಸ ಹತ್ತಿರಕ್ಕೆ ಕೂಡಿಸಬೇಕು ನಾವು. ಹತ್ತಿರಕ್ಕೆ ಕೂಡಿಸಿ ಆಮೇಲೆ ಮೇಣದ ಹಾಳೆಯನ್ನು, ಒಂದು ಮೇಣದ ಹಾಳೆಯನ್ನು ಇದಕ್ಕೆ ಕೊಡುವ. ಯಾಕೆಂತೇಳಿದರೆ ಪ್ರಜಾಸಂಖ್ಯೆ ಇಲ್ಲಿ ಬೇಕಷ್ಟು ಉಂಟು ನೋಡಿ, ಜಾಸ್ತಿ. ಆದ್ದರಿಂದ ಕೊಟ್ಟು ನೋಡುವ ಒಂದು ಮೇಣದ ಹಾಳೆ. ಇದನ್ನು ಮೆಲ್ಲಗೆ ಕೂಡಿಸುವಂಥದ್ದು ಹೀಗೆ. ಹ್ಞೂ ಹೀಗೆ ಹತ್ತಿರ ಹತ್ತಿರ ಸೇರಿಸುವ ಜಾಗ್ರತೆಯಿಂದ. ಒಂದು ಫ್ರೇಮ್ ಉಂಟು, ಮೆಲ್ಲಗೆ ಕೂರಿಸುವ. ಇನ್ನೀಗ ಒಂದು ಐದು ನಿಮಿಷದಲ್ಲಿ ಗಲಿಬಿಲಿಗೊಂಡು ರಾಣಿಯನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತವೆ ಇವು. ಆಮೇಲೆ ಅವು ರಾಣಿಯ ಸೆಲ್ಲನ್ನು ತಯಾರಿಸುವಂಥದ್ದು. ರಾಣಿ ಸಿಕ್ಕದೇ ಇರುವಾಗ ರಾಣಿ ಇರುವ ಕುಟುಂಬವನ್ನು ನಾವೀಗ ದೂರ ಕೊಂಡೋಗ್ಬೇಕು ಆದಷ್ಟು ಬೇಗ. ಅಲ್ಲಿ ಕೆಳಗೆ ಆ ಹುಳಗಳೆಲ್ಲ ಉಂಟು ನೋಡಿ, ಅದನ್ನೆಲ್ಲ ಕೊಲ್ಲಬೇಕು ನಾವು, ಇಡಬಾರ್ದು. ಹುಳಗಳನ್ನು ಕೊಂದಾಯಿತು ನೋಡಿ ಅಲ್ಲಿ.
ನೋಡಿ, ಆಚೆ ಈಚೆ ಚಲನವಲನಕ್ಕೆ ನೋಡಿ ಈ ಬಾಕ್ಸಿಂದ ಎದ್ದು ಆ ಬಾಕ್ಸಿಗೆ ಓಡ್ತಾ ಉಂಟು. ಅದನ್ನು ಮುಚ್ಚುವ, ಆದಷ್ಟು ಬೇಗ ಮೇಣದ ಹಾಳೆಗಳನ್ನೆಲ್ಲ ಕೊಟ್ಟು ಮುಚ್ಚುವ. ಇಲ್ಲಿ ಒಂದು ಮೇಣದ ಹಾಳೆ ಕೊಟ್ಟಂಥ ಫ್ರೇಮ್ ಒಂದಿತ್ತು ನೋಡಿ, ಇದನ್ನು ಇಲ್ಲಿಗೆ ಕೊಡುವ. ಒಂದು ಹಾಳೆ ಕೊಟ್ಟರೆ ಸಾಕೀಗ ಇಲ್ಲಿಗೆ ಕೊಡುವ. ಇನ್ನು ಖಾಲಿ ಫ್ರೇಮ್ಗಳನ್ನು ಕೊಡುವುದು. ಒಂದು ಇದಕ್ಕೆ ಕೊಟ್ಟಿದ್ದೇನೆ ನೋಡಿ, ಇಲ್ಲಿ ಎಲ್ಲಿಯೋ ಇರಬೇಕು, ಇಲ್ಲ ಇಲ್ಲಿ ಉಂಟು ನೋಡಿ. ಇದನ್ನು ಮೆಲ್ಲಾಗಿ ಇಲ್ಲಿ ಕೊಟ್ಟು ಬಿಡುವ. ಈ ರೀತಿಯಾಗಿ ಸರಿಯಾಗಿ ಇಳಿಸ್ತೇನೆ ಈ ರೀತಿ. ಇದು ಮೂರು, ಒಂದು ಎರಡು ಮೂರು ಖಾಲಿ ಫ್ರೇಮ್ಗಳು. ಇದು ಮೇಣದ ಹಾಳೆ ಕೊಟ್ಟದ್ದು, ಇದು ನಾಲ್ಕು ಏರಿ ಇರುವಂಥದ್ದು. ಇದೀಗ ನಾವು ಪಾಲು ಮಾಡಿ ತೆಗೆದಂಥದ್ದು. ಇವಿಷ್ಟು. ಇನ್ನು ಇದನ್ನು ಈಗ ಕೊಂಡೋಗುವ. ಇದನ್ನು ಮೇಲಿಂದ ಇಡಬಹುದು, ಸೂಪರು ಮೇಲಿಂದ ಇಟ್ಟು ಇದಕ್ಕೆ ಗೆರಟೆಯನ್ನಿಟ್ಟು ಫೀಡಿಂಗ್ ಕೊಡಬೇಕು. ಇದಕ್ಕೂ ಕೊಡಬೇಕು, ಇದಕ್ಕೂ ಕೊಡಬೇಕು, ಈಗ ಪಾಲು ಮಾಡಿದ ಬಾಕ್ಸಿಗೂ ಕೊಡಬೇಕು, ಎರಡಕ್ಕೂ ಕೊಡಬೇಕು. ಎಲ್ಲ ಸ್ನೇಹಿತರಿಗೂ ಕೂಡ ನಮಸ್ಕಾರ. ಯಾವುದೇ ರೀತಿಯ ಸಂಶಯಗಳಿದ್ದಲ್ಲಿ ನನಗೆ ಗೊತ್ತಿದ್ದಂಥ ವಿಷಯವನ್ನು ತಿಳಿಸಲಿಕ್ಕೆ ನಾನು ಯಾವಾಗಲೂ ಕೂಡ ತಯಾರಾಗಿದ್ದೇನೆ. ಹೊಸ ಹವ್ಯಾಸಿಗಳು, ಜೇನು ಕೃಷಿಕ ಕೃಷಿಕರು, ನನ್ನ ಮಿತ್ರರು ಸಂಶಯ ಬಂದಲ್ಲಿ ಕೇಳ್ಬೋದು. ಅದೇ ಪ್ರಕಾರ ನಾನು ಮಾಡಿದ್ದ ಯಾವುದಾದ್ರೂ ತಪ್ಪುಗಳು ಕಂಡು ಬಂದಲ್ಲಿ ಅದು ಕೂಡ ನನಗೆ ಸರಿಪಡಿಸಿಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಎಲ್ಲ ಸ್ನೇಹಿತರಿಗೂ ಕೂಡ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ.